ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಇತಿಹಾಸ 2025 ಮತ್ತು 26ನೇ ಸಾಲಿನಲ್ಲಿ ನಿಮಗೆ ಕೇಳಬಹುದಾದಂತಹ ಒಂದು ಭೂಪಟದಲ್ಲಿ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಪ್ರತಿಯೊಂದು ಸ್ಥಳದ ಬಗ್ಗೆ ವಿವರಣೆಯನ್ನು ಕೊಡಿರಿ ಅನ್ನುವಂಥದ್ದನ್ನ 10 ಅಂಕಗಳಿಗೆ ನಿಮಗೆ ಕೇಳ್ತಾರೆ. ಅಂದರೆ ಒಂದೊಂದು ಸ್ಥಳವನ್ನು ಗುರುತಿಸ್ಬಿಟ್ಟು ಆ ಒಂದು ಸ್ಥಳದ ಬಗ್ಗೆ ವಿವರಣೆಯನ್ನು ಬರೆದ್ರೆ ನಿಮಗೆ 2 ಅಂಕಗಳು ಇರುತ್ತೆ. ಒಟ್ಟಾರೆ 5 ಸ್ಥಳಗಳನ್ನು ಕೊಟ್ಟಿರ್ತಾರೆ. 5 ಸ್ಥಳಗಳನ್ನು ಕೂಡ ನೀವು ಗುರುತಿಸ್ಬೇಕಾಗತ್ತೆ, ಹಾಗೆ ಅದರ ವಿವರಣೆಯನ್ನ ಬರೀಬೇಕಾಗತ್ತೆ. ಹೀಗಾಗಿ ಈ ಒಂದು ಐತಿಹಾಸಿಕ ಸ್ಥಳಗಳ ಭೂಪಟವನ್ನು ಕೊಡಲಾಗಿದೆ. ಇವುಗಳನ್ನು ನೀವು ಗಮನಿಸ್ತಾ ಹೋಗ್ಬೋದು. ನೋಡಿ, ತಕ್ಷಶಿಲಾ, ಹರಪ್ಪ, ಜಲಿಯನ್ ವಾಲಾಬಾಗ್, ಪಾಣಿಪತ್, ಮೀರತ್, ದೆಹಲಿ, ಆಗ್ರಾ, ಪಾಟಲಿಪುತ್ರ, ಕಲ್ಕತ್ತಾ, ದಂಡಿ, ದೇವಗಿರಿ, ಹಾಗೆ ಬಾಂಬೆ, ಬಿಜಾಪುರ, ಬೀದರ್, ಬಾದಾಮಿ, ಮತ್ತು ಹಂಪಿ, ಕಂಚಿ, ಹಳೆಬೀಡು, ಶ್ರೀರಂಗಪಟ್ಟಣ ಮತ್ತು ಪಾಂಡಿಚೇರಿ. ಈ ಒಂದು ಇಷ್ಟು ಸ್ಥಳಗಳನ್ನು ನೀವು ಸರಿಯಾಗಿ ಗಮನಿಸ್ಕೊಂಡ್ಬಿಟ್ಟು ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಸ್ಥಳಗಳನ್ನು ನೀವು ಭೂಪಟದಲ್ಲಿ ಸರಿಯಾಗಿ ಗುರುತಿಸಿದರೆ 1 ಅಂಕಗಳು ನಿಮಗೆ ದೊರೆಯುತ್ತೆ. ಇನ್ನು ಸ್ಥಳವನ್ನು ಗುರುತಿಸ್ಬಿಟ್ಟು ಅದರ ಬಗ್ಗೆ ವಿವರಣೆಯನ್ನು ಬರೀಬೇಕು. ಇವುಗಳನ್ನು ನೋಡ್ತಾ ಹೋಗೋಣ. ಐತಿಹಾಸಿಕ ಸ್ಥಳಗಳ ಬಗ್ಗೆ ವಿವರಣೆಯನ್ನು ನೋಡೋಣ. ಹರಪ್ಪ ಇದು ಸಿಂಧೂ ನಾಗರಿಕತೆಯ ಪ್ರಮುಖ ನಿವೇಶನ. ಇದನ್ನು ದಯಾರಾಮ್ ಸಹಾನಿಯವರು 1921ರಲ್ಲಿ ಸಂಶೋಧಿಸ್ತಾರೆ. ಇನ್ನು ತಕ್ಷಶಿಲಾ ಇಂದು ಪಾಕಿಸ್ತಾನದಲ್ಲಿದೆ. ಇದು ಪಾಕಿಸ್ತಾನದಲ್ಲಿದೆ. ಗಾಂಧಾರ ರಾಜ್ಯದ ರಾಜಧಾನಿಯಾಗಿತ್ತು. ಪ್ರಾಚೀನ ಭಾರತದ ವಿಶ್ವವಿದ್ಯಾನಿಲಯವಾಗಿತ್ತು. ಇನ್ನು ಪಾಟಲಿಪುತ್ರದ ಬಗ್ಗೆ, ಇದು ಬಿಹಾರದ ರಾಜಧಾನಿ, ಮಗಧ, ಮೌರ್ಯ, ಗುಪ್ತರ ರಾಜಧಾನಿಯಾಗಿತ್ತು. ಹಾಗೆ ಬಾದಾಮಿ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಇದು ಚಾಲುಕ್ಯರ ರಾಜಧಾನಿಯಾಗಿತ್ತು. ಇನ್ನು ಕಂಚಿ ಇದು ಮದ್ರಾಸ್ನ ಸಮೀಪದಲ್ಲಿದೆ. ಇದು ಪಲ್ಲವರ ರಾಜಧಾನಿಯಾಗಿತ್ತು. ಹಾಗೆ ಹಳೆಬೀಡು ಇದು ಹಾಸನ ಜಿಲ್ಲೆಯಲ್ಲಿದೆ, ಹೊಯ್ಸಳರ ರಾಜಧಾನಿಯಾಗಿತ್ತು. ಇನ್ನು ದೆಹಲಿ ಇದು ದೆಹಲಿ ಸುಲ್ತಾನರ ರಾಜಧಾನಿಯಾಗಿತ್ತು. ಭಾರತದ ರಾಜಧಾನಿ ದೆಹಲಿ. ಹಾಗೆ ಕುತುಬ್ ಮಿನಾರ್ ಮತ್ತು ಕೆಂಪು ಕೋಟೆ ಮೊದಲಾದ ಸ್ಮಾರಕಗಳನ್ನು ಒಳಗೊಂಡಿದೆ. ದೇವಗಿರಿಯನ್ನು ನೋಡೋದಾದ್ರೆ ಇದು ಮಹಾರಾಷ್ಟ್ರದಲ್ಲಿದೆ. ಮಹಮ್ಮದ್ ಬಿನ್ ತುಗ್ಲಕ್ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನ ವರ್ಗಾವಣೆ ಮಾಡಿದ್ದನು. ಇನ್ನು ಪಾಣಿಪತ್ ಇದು ಹರಿಯಾಣ ರಾಜ್ಯದಲ್ಲಿದೆ. ಇಲ್ಲಿ 3 ಪ್ರಮುಖ ಪಾಣಿಪತ್ ಕದನಗಳು ನಡೆದಿವೆ. ಇನ್ನು ಆಗ್ರಾ ಇದು ಉತ್ತರ ಪ್ರದೇಶದಲ್ಲಿದೆ. ಇಲ್ಲಿ ತಾಜ್ ಮಹಲ್ ಇದೆ. ಹಂಪಿಯನ್ನು ನೋಡೋದಾದ್ರೆ ಇದು ಬಳ್ಳಾರಿ ಜಿಲ್ಲೆಯಲ್ಲಿದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಬೀದರ್ ಇದು ಬಹುಮನಿ ರಾಜ್ಯದ ರಾಜಧಾನಿ. ಇಲ್ಲಿ ಮಹಮ್ಮದ್ ಗವಾನನು ಮದ್ರಾಸವೊಂದನ್ನು ನಿರ್ಮಿಸ್ತಾನೆ. ಇನ್ನು ಬಿಜಾಪುರ ಇದು ಆದಿಲ್ ಶಾಹಿಗಳ ರಾಜಧಾನಿಯಾಗಿತ್ತು. ಇಲ್ಲಿ ಗೋಳಗುಮ್ಮಟ, ಇಬ್ರಾಹಿಂ ರೋಜಾ ಮೊದಲಾದ ಪ್ರಸಿದ್ಧ ಸ್ಮಾರಕಗಳು ಇದ್ದವು. ಕಲ್ಕತ್ತಾ ಇದು ಪಶ್ಚಿಮ ಬಂಗಾಳದ ರಾಜಧಾನಿ. ಭಾರತದಲ್ಲಿ ಬ್ರಿಟಿಷರ ಪ್ರಥಮ ರಾಜಧಾನಿಯಾಗಿತ್ತು. ಇನ್ನು ಬಾಂಬೆ ಮಹಾರಾಷ್ಟ್ರದ ರಾಜಧಾನಿಯಾಗಿದೆ. ಇಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆಯಿತು. ಪಾಂಡಿಚೇರಿ ಕೋರಮಂಡಲ ತೀರ ಪ್ರದೇಶದಲ್ಲಿ ಇದೆ. ಭಾರತದ ಒಂದು ಫ್ರೆಂಚರ ಒಂದು ರಾಜಧಾನಿ ಆಗಿತ್ತು. ಶ್ರೀರಂಗಪಟ್ಟಣ ಮಂಡ್ಯ ಜಿಲ್ಲೆಯಲ್ಲಿದೆ. ಆರಂಭದ ಒಡೆಯರು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ರಾಜಧಾನಿಯಾಗಿತ್ತು. ಮೀರತ್ ಉತ್ತರ ಪ್ರದೇಶದಲ್ಲಿದೆ. ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮದ ಪ್ರಮುಖ ಕೇಂದ್ರವಾಗಿತ್ತು. ಇನ್ನು ಜಲಿಯನ್ ವಾಲಾಬಾಗ್ ಪಂಜಾಬಿನ ಅಮೃತಸರದಲ್ಲಿದೆ. ಇದು 1919ರಲ್ಲಿ ಜನರಲ್ ಡಯರ್ ಹತ್ಯಾಕಾಂಡವನ್ನ ನಡೆಸಿದ್ರು. ದಂಡಿ ಇದು ಗುಜರಾತಿನಲ್ಲಿದೆ. ಇಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು. ಇಷ್ಟು ನಿಮ್ಮ ಒಂದು ಭೂಪಟದಲ್ಲಿ ಇರುವಂತಹ ಒಂದು ಸ್ಥಳವನ್ನ ಗುರುತಿಸಿ ಅವುಗಳ ಬಗ್ಗೆ, ಒಂದು ಐತಿಹಾಸಿಕ ಸ್ಥಳಗಳ ಬಗ್ಗೆ ವಿವರಣೆಯನ್ನ ಕೊಡುವಂತಹದ್ದಾಗಿತ್ತು. ಧನ್ಯವಾದಗಳು.